ಈಕೆ ನಲವತ್ತ್ಮೂರರ ಕವಿತಾ ರಾಣಿ ಅಂತ. ಸಾಕು, ಇನ್ನೂ ಸುಮ್ಮನೆ ಇರಲು ಆಗೋದಿಲ್ಲ ಎಂದು ಮಾಹಿತಿ ಕೊಟ್ಟಿದ್ದಾರೆ. ನೋಡೋದಕ್ಕೆ ದಪ್ಪ ಇದ್ದಾಳೆ, ಅದಕ್ಕೆ ಇನ್ನೂ ಮದುವೆ ಆಗುತ್ತಿಲ್ಲ, ಇವಾಗ ಸುಮ್ಮನೆ ಇರಲು ಆಗೋದಿಲ್ಲ ಎಂದು Volvo E X forty car ಜೊತೆಗೆ ಪ್ರೊಫೈಲ್ ಹಂಚಿಕೊಂಡಿದ್ದಾರೆ. ಒಳ್ಳೆಯ ಅವಕಾಶವಿದೆ, ದಯವಿಟ್ಟು ಕಂಪ್ಲೀಟಾಗಿ ನೋಡಿ. ಪ್ರತಿಯೊಂದು ಮಹಿಳೆಗೆ ಮದುವೆ ಆಗಿ ಸುಖವಾಗಿ ಸಂಸಾರ ಮಾಡುವ ಬಯಕೆ ಇದ್ದೇ ಇರುತ್ತದೆ. ಇವಳ ಮದುವೆ ವಯಸ್ಸು ಮೀರಿ ಹೋಗಿರುತ್ತೆ ಸ್ನೇಹಿತರೆ. ಪ್ರಸ್ತುತ ನಲವತ್ತ್ಮೂರು ವಯ ನಡೀತಾ ಇದೆ. ಇವಾಗ ಮದುವೆ ಬೇಡ, ಭೇಟಿಯಾಗಿ ಬಯಕೆ ಈಡೇರಿಸಿಕೊಳ್ಳಲು ಇಷ್ಟಪಡುತ್ತಿದ್ದಾಳೆ. ಒಟ್ಟಾಗಿ ಸ್ನೇಹಿತರೆ, ನಲವತ್ತ್ಮೂರನೇ ವಯದಲ್ಲಿ ಸುಮ್ಮನೆ ಇರಲು ಆಗುತ್ತಿಲ್ಲ. ಸೊ ಅದಕ್ಕೆ ಆ ಸ್ನೇಹಿತರೆ ಭೇಟಿಯಾಗಲು ನಿರ್ಧರಿಸಿದ್ದಾಳೆ. ಇವಳ ಹತ್ತಿರ Volvo E X forty ಒಂದು ಒಳ್ಳೆ ಲಕ್ಸರಿ ಕಾರ್ ಇರುತ್ತೆ. ಸೊ ಇದೇ ಕಾರಲ್ಲಿ ಭೇಟಿ ಆಗ್ತೀನಿ ಎಂದು ಭರವಸೆ ಕೊಟ್ಟಿದ್ದಾರೆ. ನನ್ನ ಜೀವನ ಬದಲಾಗಬೇಕು ಎಂದು ಮಾಹಿತಿ ಕೊಟ್ಟಿದ್ದಾರೆ. ದಿನಪೂರ್ತಿ ಮನೆಯಲ್ಲೇ ಇರೋದು ನನಗೆ ಇಷ್ಟ ಇಲ್ಲ. ಮದುವೆ ಆಗದೇ ಇದ್ದರೂ ಪರವಾಗಿಲ್ಲ, ಬಯಕೆ ಆದಾಗ ಹೊರಗಡೆ ಭೇಟಿಯಾಗಬೇಕು ಎಂದು ಮಾಹಿತಿ ಕೊಟ್ಟಿದ್ದಾರೆ. ಹಣ ಖರ್ಚು ಮಾಡಿ ಎಂಜಾಯ್ ಮಾಡಲು ನಿರ್ಧರಿಸಿದ್ದಾಳೆ. ನೀವು ಎಂಜಾಯ್ ಮಾಡಲು ಇಷ್ಟಪಡುತ್ತಿದ್ದರೆ ಬೇಗ ಅನಿಸಿಕೆ ತಿಳಿಸಿ ಸ್ನೇಹಿತರೆ. ಖಂಡಿತ ಇವರು ತನ್ನ ಹತ್ತಿರ ಇರತಕ್ಕಂಥ Volvo E X forty ಕಾರಲ್ಲಿ ಬರೋದಕ್ಕೆ ರೆಡಿ ಇದ್ದಾರೆ. ಕಾರ್ ಬಾಡಿ ಡಿಸೈನ್ ನೋಡೋದಾದರೆ compact S U V with sleek Scandinavian styling, C M A platform, short overhangs, balanced proportion. ಈ ಕಾರು ಸ್ನೇಹಿತರೆ ಒಂದು ತುಂಬ ಸ್ಲೀಕ್ ಡಿಸೈನಲ್ಲಿರುತ್ತೆ. ಅದೇ ರೀತಿ ಫ್ರಂಟ್ ಗ್ರಿಲ್ ಬಂದ್ಬಿಟ್ಟು ತುಂಬಾ ಸಿಂಪಲ್ ಆಗಿದೆ. ಆ್ಯಂಡ್ ವೋಲ್ವೋ ಕಂಪ್ನಿಯ ಒಂದು ಸಿಂಬಲ್ ಕೂಡ ಇಲ್ಲಿ ಇರುತ್ತೆ. And sloping roof line, clean L E D lights, signature. ಮೇಲೆ ಇರುವ ರೂಫ್ ಲೈನ್ ಸ್ಲೋಪಿಂಗ್ ಟೈಪ್ ಆಗಿರುತ್ತದೆ. ಅದೇ ರೀತಿ ಆ front side L E D light ಬಂದ್ಬಿಟ್ಟು ಸಿಗ್ನೇಚರ್ ಒಂದು ಡಿಸೈನಲ್ಲಿ ಇರೋದಾಗಿ ಮಾಹಿತಿ ಕೊಟ್ಟಿದ್ದಾರೆ. ಈ ಒಂದು ಕಾರಲ್ಲಿ ಸ್ನೇಹಿತರೆ ಏಯ್ಟಿ ಟು ಕಿಲೋವ್ಯಾಟ್ದು ಒಂದು ಪವರ್ಫುಲ್ ಬ್ಯಾಟ್ರಿ ಇರುತ್ತೆ. ಆ್ಯಂಡ್ ಈ ಒಂದು ಕಾರ್ನ ಫುಲ್ ಲೆಂತ್ ಬಂದುಬಿಟ್ಟು four thousand four hundred forty M M ಆಗಿರುತ್ತದೆ. ವೀಲ್ ಬೇಸ್ ಬಂದುಬಿಟ್ಟು two thousand seven hundred two M M ಆಗಿರುತ್ತದೆ. ಸೀಟಿಂಗ್ ಕೆಪಾಸಿಟಿ ಒಟ್ಟು ಐದು ಜನ ಈ ಒಂದು ಕಾರಲ್ಲಿ ಕೂತ್ಕೊಳ್ಬೋದು. ಅದೇ ರೀತಿ ಈ ಒಂದು ಕಾರ್ನ ಕಲರ್ ಬಂದುಬಿಟ್ಟು ತುಂಬಾ ಯೂನಿಕ್ ಆಗಿರುತ್ತೆ ಸ್ನೇಹಿತರೆ. ಸೊ ನಲ್ವತ್ತ್ಮೂರನೇ ವಯದಲ್ಲಿ ಸುಮ್ಮನೆ ಇರಲು ಆಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಕಾರಲ್ಲಿ ಬಂದು ಭೇಟಿಯಾಗಲು ನಿರ್ಧರಿಸಿದ್ದಾರೆ. ಒಳ್ಳೆಯ ಅವಕಾಶವಿದೆ, ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ.